ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಬುಧ ಹಾಗೂ ಕೇತುವಿನ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಸ್ಥಿತರಾಗಿದ್ದಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದ್ರೆ ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಕೇತುವಿನ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ನಾವು ತಿಳಿಯೋಣ. ಬುಧ ಹಾಗೂ ಕೇತುವಿನ ಯುತಿಯ ಫಲಗಳನ್ನ ನಾವು ತಿಳಿಬೇಕು ಅಂದ್ರೆ ನಮಗೆ ಆ ಬುಧ ಹಾಗೂ ಕೇತುವಿನ ಕಾರಕತ್ವಗಳು ಚೆನ್ನಾಗಿ ನಮಗೆ ತಿಳಿದಿರಬೇಕು. ಹಾಗಾದ್ರೆ ಬುಧ ಹಾಗೂ ಕೇತು ಗ್ರಹಗಳ ಕಾರಕತ್ವಗಳು ಏನೇನು ಅನ್ನೋದನ್ನ ನಾವು ನೋಡೋಣ. ಶಿಕ್ಷಣ, ಬುದ್ಧಿ, ವ್ಯವಸಾಯ, ಹಸಿರು ಬಣ್ಣ, ಬಾಲಕ, ತ್ವಚೆ ಅಂದರೆ ಸ್ಕಿನ್, ಮಾಮ, ನೆನಪಿನ ಸಾಮರ್ಥ್ಯ, ಭಾಷಣ ಕಲೆ, ಬರೆಯುವ ಕೆಲಸ, ಲೆಕ್ಕಿಗ, ನಪುಂಸಕತೆ, ಅಕೌಂಟೆಂಟ್, ತಂಗಿ, ಮಿತ್ರ, ಪಚ್ಚೆ, ಜ್ಯೋತಿಷ್ಯ, ಆಟದ ಮೈದಾನ, ಕನ್ಯೆ, ಉತ್ತರ ದಿಕ್ಕು ಹಾಗೂ ಗಣಿತಕ್ಕೆ ಸಂಬಂಧಿಸಿದ ಇತ್ಯಾದಿಯಾಗಿ ಬುಧನ ಕಾರಕತ್ವಗಳಾಗತ್ತೆ. ಹಾಗಾದರೆ ಕೇತುವಿನ ಕಾರಕತ್ವಗಳು ಏನು ಅನ್ನೋದನ್ನು ನೋಡೋಣ. ತಾತ, ಅಜ್ಜಿ, ಮೋಕ್ಷ, ಮಂತ್ರ, ಆಧ್ಯಾತ್ಮಿಕ, ಆಶ್ರಮದಲ್ಲಿ ವಾಸ ಮಾಡುವಂಥದ್ದು, ಆಶ್ರಮದಲ್ಲಿ ವಾಸ, ಜ್ಯೋತಿಷ್ಯ, ಚಿಕಿತ್ಸಕ, ವಕೀಲ, ಸೂಜಿದಾರ, ಧ್ವಜ, ಕೊಳವೆ, ಸಣ್ಣ ಸಣ್ಣ ಕೀಟಗಳು, ಬಾಲ, ತಡೆಗೋಡೆ ಅಂದರೆ ಅಡೆತಡೆಗಳು, ಅಡಚಣೆಗಳು ಅಂತ ಅರ್ಥ, ನಿಂದನೆ, ಗ್ರಾಮೀಣ ಜೀವನ, ಸೂಕ್ಷ್ಮತೆ, ಭವನದ ಹಿಂದಿನ ಬಾಗಿಲು, ಸನ್ಯಾಸಿ, ಭಗವಾನ್ ಗಣೇಶ, ಭಗವಂತ ಗಣೇಶ ಇತ್ಯಾದಿಯಾಗಿ ಕೇತುವಿನ ಕಾರಕತ್ವಗಳಾಗಿರುತ್ತೆ. ಬುಧ ಹಾಗೂ ಕೇತುವಿನ ಯುತಿಯ ಫಲಗಳನ್ನು ತಿಳಿಯುವಾಗ ಅಥವಾ ಜನ್ಮಕುಂಡಲಿಯಲ್ಲಿ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯುವಾಗ ಆ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಜೊತೆಯಲ್ಲಿ ಅಥವಾ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನ ಖಾತ್ರಿಪಡಿಸಿಕೊಳ್ಬೇಕು. ತದನಂತರ ಆ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಪ್ರಭಾವ ಇದೆಯಾ ಅನ್ನೋದನ್ನ ತಿಳ್ಕೋಬೇಕು. ಇದರಿಂದ ಯುತಿಯ ಫಲಗಳಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳು ಖಂಡಿತವಾಗಿಯೂ ಕಾಣಸಿಗುತ್ತೆ. ಜನ್ಮಕುಂಡಲಿಯಲ್ಲಿ ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಯನ್ನ ಅವಶ್ಯವಾಗಿ ಗಮನಿಸಬೇಕು. ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು.
ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಕೇತುವಿನ ಯುತಿ ಇದ್ದಾಗ ಈ ಯುತಿಯ ಮೇಲೆ ಶುಭ ಪ್ರಭಾವ ಇದ್ದರೆ ಅಥವಾ ಬುಧನು ಬಲವಾಗಿದ್ದರೆ ಜಾತಕನು ಲೆಕ್ಕಾಚಾರಗಳಿಗೆ ಅಂದರೆ ಕ್ಯಾಲ್ಕುಲೇಷನ್ಸ್ಗೆ ಸಂಬಂಧಿಸಿದ ಕೆಲಸಗಳನ್ನು ಬಹಳ ಉತ್ತಮ ರೀತಿಯಾಗಿ ಮಾಡ್ತಾನೆ. ಜಾತಕನು ಕ್ಯಾಲ್ಕುಲೇಷನ್ಸ್ಗೆ ಅಂದರೆ ಲೆಕ್ಕಾಚಾರಗಳಿಗೆ ಸಂಬಂಧಿಸಿದ ಕೆಲಸಗಳನ್ನು ಬಹಳ ಸೂಕ್ಷ್ಮವಾಗಿ ಮಾಡ್ತಾನೆ. ಕಾರಣ ಏನು ಅಂದರೆ ಬುಧನು ಬುದ್ಧಿ ಮತ್ತು ಶಿಕ್ಷಣದ ಕಾರಕನಾಗಿದ್ದಾನೆ. ಬುಧನು ಲೆಕ್ಕಿಗ, ಅಕೌಂಟೆಂಟ್ನ ಕಾರಕನಾಗಿದ್ದಾನೆ. ಇಲ್ಲಿ ಕೇತುವು ಯಾವುದೇ ವಿಷಯವನ್ನ ಬಹಳ ಸೂಕ್ಷ್ಮವಾಗಿ ಆಳವಾಗಿ ಮಾಡೋ ಹಾಗೆ ಮಾಡ್ತಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಕೇತುವಿನ ಯುತಿ ಇದ್ದಾಗ, ಈ ಯುತಿಯ ಮೇಲೆ ಅಶುಭ ಪ್ರಭಾವವಿದ್ದಾಗ ಅಥವಾ ಈ ಯುತಿಯಲ್ಲಿ ಬುಧನು ದುರ್ಬಲನಾಗಿದ್ದಾಗ ಜಾತಕನ ಶಿಕ್ಷಣದಲ್ಲಿ ಅಡಚಣೆಗಳು ಉಂಟಾಗುತ್ತೆ. ಕಾರಣ, ಬುಧನು ಶಿಕ್ಷಣದ ಕಾರಕನಾಗಿದ್ದಾನೆ ಮತ್ತು ಕೇತುವು ಅಡೆತಡೆಯ ಅಡಚಣೆಗಳ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಕೇತುವಿನ ಯುತಿ ಇದ್ದರೆ ಜಾತಕನು ಆತ್ಮಜ್ಞಾನ ಹಾಗೂ ಧಾರ್ಮಿಕ ಚಿಂತನೆಯಲ್ಲಿ, ಧಾರ್ಮಿಕ ಚಿಂತನೆಯ ಕಡೆಗೆ ಒಲವನ್ನ ತೋರಿಸ್ತಾನೆ ಅಥವಾ ಆ ಧಾರ್ಮಿಕ ಚಿಂತನೆಯ ಕಡೆ ಚಲಿಸ್ತಾನೆ. ಕಾರಣ, ಬುಧನು ಬುದ್ಧಿಯ ಕಾರಕನಾಗಿದ್ದಾನೆ ಮತ್ತು ಕೇತುವು ಬುದ್ಧಿಯನ್ನ ಆಧ್ಯಾತ್ಮಕ್ಕೆ ಜೋಡಿಸ್ತಾನೆ, ಧಾರ್ಮಿಕ ಚಿಂತನೆಗೆ ಜೋಡಿಸ್ತಾನೆ, ಮಂತ್ರಶಕ್ತಿಗಳಿಗೆ ಜೋಡಿಸ್ತಾನೆ. ಆದುದರಿಂದ ವ್ಯಕ್ತಿಗೆ ಅಥವಾ ವ್ಯಕ್ತಿಯ ಪ್ರವೃತ್ತಿ ಈ ರೀತಿಯಾಗಿ ಇರುತ್ತೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಕೇತುವಿನ ಯುತಿ ಇದ್ದರೆ ಜಾತಕನ ತಾತನು ಬುದ್ಧಿವಂತ ವ್ಯಕ್ತಿಯಾಗಿರ್ತಾನೆ, ವ್ಯಾಪಾರಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ನಿಪುಣನಾಗಿರ್ತಾನೆ. ಕಾರಣ ಏನು ಅಂದರೆ ಬುಧನು ಬುದ್ಧಿಯ ಕಾರಕನಾಗಿದ್ದಾನೆ, ವ್ಯಾಪಾರದ ಕಾರಕನಾಗಿದ್ದಾನೆ ಮತ್ತು ಕೇತುವು ತಾತನ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಕೇತುವಿನ ಯುತಿ ಇದ್ದಾಗ ಒಂದು ವೇಳೆ ಈ ಯುತಿಯು ಪೀಡಿತ ಅವಸ್ಥೆಯಲ್ಲಿ ಇದ್ದರೆ, ಬುಧನು ಪೀಡಿತನಾಗಿದ್ದರೆ ಜಾತಕನಿಗೆ ತ್ವಚೆಗೆ ಅಂದರೆ ಸ್ಕಿನ್ಗೆ ಸಂಬಂಧಿತ ಮತ್ತು ಮಾತನಾಡುವುದಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗುತ್ತೆ. ಇವುಗಳಿಗೆ ಸಂಬಂಧಿಸಿದ ಕೆಲವು ರೋಗಗಳು ಉಂಟಾಗಬಹುದು ಹಾಗೂ ಕೇಳಿಸಿಕೊಳ್ಳುವ ಅಥವಾ ಕೇಳಿಸಿಕೊಳ್ಳುವುದಕ್ಕೆ ಸಂಬಂಧಿಸಿದ ರೋಗಗಳು ಬರಬಹುದು. ಕಾರಣ, ಬುಧನು ತ್ವಚೆಯ ಅಂದರೆ ಸ್ಕಿನ್ನ ಕಾರಕನಾಗಿದ್ದಾನೆ. ಮಾತನಾಡುವ, ಕೇಳಿಸಿಕೊಳ್ಳುವ ಕಾರಕನು ಸಹ ಆಗಿರ್ತಾನೆ. ಮತ್ತು ಇಲ್ಲಿ ಕೇತುವು ಅಡಚಣೆ, ಅಡೆತಡೆಗಳನ್ನ ಉಂಟು ಮಾಡ್ತಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಕೇತುವಿನ ಯುತಿ ಇದ್ದಾಗ ಜಾತಕನ ತಂಗಿಯು ಕೃಷಿ ಮಾಡುವುದು, ತೋಟಗಾರಿಕೆ ಮಾಡುವಂಥದ್ದು ಅಥವಾ ಗ್ರಾಮೀಣ ಜೀವನವನ್ನ ಬಹಳ ಇಷ್ಟಪಡ್ತಾಳೆ. ಕಾರಣ, ಬುಧನು ತಂಗಿಯ ಕಾರಕನಾಗಿದ್ದಾನೆ ಮತ್ತು ಕೇತುವು ಗ್ರಾಮೀಣ ಜೀವನದ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಕೇತುವಿನ ಯುತಿ ಇದ್ದರೆ ಜಾತಕನ ಶಿಕ್ಷಣವು ಕಾನೂನಿಗೆ ಸಂಬಂಧಿಸಿದ ಅಥವಾ ಚಿಕಿತ್ಸೆಗೆ ಸಂಬಂಧಿಸಿದ ಅಥವಾ ಕೃಷಿಗೆ ಸಂಬಂಧಿಸಿದ, ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅಥವಾ ಕರ್ಮಕಾಂಡಕ್ಕೆ ಸಂಬಂಧಿಸಿದ ಶಿಕ್ಷಣವಾಗಿರುತ್ತೆ. ಈ ರೀತಿಯಾಗಿ ಕಂಡುಬರುತ್ತೆ. ಅಥವಾ ಬಟ್ಟೆಗೆ ಸಂಬಂಧಿಸಿದ, ಅಂದರೆ ಹೊಲಿಯುವಂಥದ್ದು, ಹೆಣೆಯುವಂಥದ್ದು, ಇದಕ್ಕೆ ಸಂಬಂಧಿಸಿದ ಈ ಕೆಲಸಗಳಿಗೆ ಸಂಬಂಧಿಸಿದ ಶಿಕ್ಷಣ ಆಗಿರುತ್ತೆ. ಇದಿಷ್ಟು ಬುಧ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳಿಗೆ ಸಂಬಂಧಿಸಿದ ಹಾಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಗಳಲ್ಲಿ ನಾವು ಗುರುಗ್ರಹ ಹಾಗೂ ಆ ಗ್ರಹದ ಜೊತೆ ಉಳಿದ ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಯೋಣ. ಶ್ರೀಕೃಷ್ಣ.